ಬನ್ನಿ ಅಣ್ಣ, ಬನ್ನಿ ಅಕ್ಕ, ಸೂಪರ್ ಸೂಪರ್ ತರಕಾರಿ, ಫ್ರೆಶ್ ಫ್ರೆಶ್ ತರಕಾರಿ. ಇವತ್ತಾರು ನಾಳೆ ಹೊಟ್ಟೆಗೆ, ಇವತ್ತೇ ಕೊಯ್ದಿರೋದು ನಾಳೆ ನಿಮ್ ತಟ್ಟೆಗೆ. ಫ್ರೆಶ್ ಫ್ರೆಶ್, ಯಾರಿಗ್ ದುಡ್ಡು ಯಾರಿಗಿಲ್ಲ, ಒಂದೇ ಬೆಲೆ, ವರ್ಷ ಪೂರ್ತಿ ಒಂದೇ ಬೆಲೆ. ಎಲ್ಲರಿಗೂ ಕೈಲಿ ಕೆಟಕುವ ಬೆಲೆಯಲ್ಲೇ ತರಕಾರಿ ಹಣ್ಣುಗಳು.
ಹೇಳಿ, ನಿಮ್ಮ ಹೆಸರೇನು?
ಸರ್, ನಾವು ನೈಸರ್ಗಿಕ ರಥ ಅಂತ ಒಂದು ಗುಂಪು ಮಾಡಿದ್ದೀವಿ ಗುಂಡ್ಲುಪೇಟೆಯಲ್ಲಿ. ಒಂದು ಐದಾರು ಜನ ಸೇರಿ ಮಾಡಿದ್ದೀವಿ ಆ ಗುಂಪನ್ನ. ನಮ್ಮಲ್ಲಿ ಬೆಳೆದ ಯಾವ್ಯಾವ ತರಕಾರಿ ಹಣ್ಣುಗಳಿದೆ ಅದನ್ನೆಲ್ಲ ನಾವು ತಂದು ಗುಂಡ್ಲುಪೇಟೆಯಲ್ಲಿ ಆಲ್ಮೋಸ್ಟ್ ಈಗ ಒಂದು ಮೂರು ವರ್ಷದಿಂದ ನಮ್ಮ ಗ್ರಾಹಕರಿಗೆಲ್ಲ ತಲುಪಿಸ್ತಾ ಇದ್ದೀವಿ. ಅದನ್ನ ನಾವು ನಮ್ಮ ಹೈವೇನಲ್ಲಿ ಮಾಡಬೇಕು ಅಂತ ಸುಮಾರು ಒಂದು ವರ್ಷದಿಂದ ಕನಸಿತ್ತು, ಅದು ಇವತ್ತು ಈಡೇರಿದೆ.
ಯಾವ ಹೈವೇ ಇದು?
ಇದು ಗುಂಡ್ಲುಪೇಟೆಯಿಂದ ನಮ್ಮ ಮೈಸೂರಿಗೆ ಹೋಗೋ ಹೈವೇ ಸರ್. ಈ ಕಡೆಗೆ ಊಟಿಗೆ ಹೋಗುತ್ತೆ, ಈ ಕಡೆಗೆ ಮೈಸೂರು, ಊಟಿ ಮತ್ತೆ ಮೈಸೂರು ಹೈವೇ. ಆ ತುಂಬಾ ಜನಸಂದಣಿ ಇರೋ ಜಾಗ. ನಮ್ಮ ಜಮೀನಲ್ಲಿ ಬೆಳೆದಿರೋ ಸಾವಯವ ಪದಾರ್ಥಗಳು ನೈಸರ್ಗಿಕವಾಗಿ ಏನೇನು ಬೆಳೆದಿರ್ತೀವಿ, ಹಣ್ಣಿರ್ಬೋದು, ತರಕಾರಿ ಇರ್ಬೋದು, ಅಥವಾ ನಾವು ಮನೆಯಲ್ಲಿ ಏನಾದ್ರು ವ್ಯಾಲ್ಯೂಡೇಷನ್ ಮಾಡಿದ್ರೆ ಅದನ್ನೆಲ್ಲ ತಂದು ಇಲ್ಲಿ ಕೊಡ್ತಾ ಇದ್ದೀವಿ. ಆ ತುಂಬಾ ಚೆನ್ನಾಗಿದೆ ರೆಸ್ಪಾನ್ಸು, ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಆ, ದಯವಿಟ್ಟು ಆದಷ್ಟು ಜನರಿಗೆ ಇದು ತಲುಪಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಏನೇನು ಸಿಗುತ್ತೆ ಇಲ್ಲಿ?
ಸರ್, ಸದ್ಯಕ್ಕೆ ಇವತ್ತು ನಾವು ತಂದಿರೋದು ಸೀತಾಫಲ ಇದೆ, ಪರಂಗಿ ಇದೆ, ರಸಬಾಳೆಹಣ್ಣಿದೆ, ಕರಿಬೇವು ಸೊಪ್ಪಿದೆ, ಅಂಜೂರ ಹಣ್ಣಿದೆ, ಬಟರ್ ಫ್ರೂಟ್ ಇದೆ, ನಿಂಬೆ ಹಣ್ಣಿದೆ, ತರಕಾರಿ ನಮ್ಮ ಮೂಲಂಗಿ ಇದೆ, ಬೆಂಡೆಕಾಯಿ ಇದೆ, ಎಣ್ಣೆ ಇದೆ, ಗಾಣದ ಎಣ್ಣೆಗಳಿದೆ, ಬೆಲ್ಲ ಇದೆ, ಮತ್ತೆ ಸಿದ್ಧಗಿರಿ ಅವ್ರದ್ದು ಸೋಪು ಇದೆಲ್ಲ ತರಿಸಿ ಕೊಡ್ತಾ ಇದೀವಿ ಸರ್.
ಸರಿ, ಮತ್ತೆ ನಿಮ್ಮ ಹೆಸರು ಮತ್ತು ಫೋನ್ ನಂಬರ್ ಹೇಳ್ಬಿಡಿ.
ಸರ್, ನಮ್ಮ ಹೆಸರು ನನ್ನ ಹೆಸರು ಸಂತೋಷ್ ಅಂತ. ಆ, ನನ್ನ ಮೊಬೈಲ್ ಸಂಖ್ಯೆ ಎಂಟು ಮೂರು ಒಂದು ಸೊನ್ನೆ ಐದು ಎಂಟು ಏಳು ಆರು ಒಂಬತ್ತು ನಾಲ್ಕು. ಆ, ನೀವು ಮತ್ತೆ ನಮ್ಮ ಸ್ನೇಹಿತರಿದ್ದಾರೆ, ಆ, ಶಶಿಕುಮಾರ್ ಅಂತ, ಅವರು ಗುಂಡ್ಲುಪೇಟೆಯಲ್ಲೇ ಇರ್ತಾರೆ. ಫಲಸಿರಿ ನ್ಯಾಚುರಲ್ಸ್ ಅಂತ ಗೂಗಲಲ್ಲಿ ಹುಡ್ಕಿದ್ರೆ ಸಿಗುತ್ತೆ. ಅಥವಾ ನೀವು ಬುಧ ಬುಧವಾರದತ್ತು ಬೆಳಿಗ್ಗೆ ಏಳರಿಂದ ಎಂಟೂವರೆವರೆಗೆ ಗುಂಡ್ಲುಪೇಟೆಯಲ್ಲಿ ಬಂದರೆ ಅಲ್ಲೂ ನಾವು ಸಂತೆ ನಡೆಸ್ತೀವಿ.
ಈಗ ಹೈವೇಲಿ ಹೈವೇಲಿ ಇವಾಗ ಒಂದು ವಾರ ಬಂದವರು ಒಂದು ವಾರ ಬರಲ್ಲ.
ಇದು ನಮ್ಮ ಹೈವೇ ಸಂತೆ.
ಆವಾಗ ನಿಮ್ಮಲ್ಲಿ ತರಕಾರಿ ತಗೊಂಡೋಗಿ ಅವ್ರು ಇಷ್ಟಪಡ್ತು ಅಂತಂದರೆ ಅವರಿಗೆ ತಲುಪಿಸೋಕ್ಕಾಗುತ್ತಾ ಈಗ ಬೆಂಗಳೂರು, ಮೈಸೂರು ಆ ಭಾಗಕ್ಕೆ?
ಸರ್, ಖಂಡಿತ ಕೊಡೋಣ. ನಾವು ಎಲ್ಲಿಗೆ ಬೇಕಾದ್ರೂ ತಲುಪ ತರಕಾರಿ ಇಲ್ಲಿಂದ ಕಳ್ಸೋದು ನಮ್ಮ ಜವಾಬ್ದಾರಿ. ಅಲ್ಲೇನಾದ್ರು ನೀವು ತಗೊಂತೀರಾ ಖಂಡಿತ ಅಂದರೆ ಖಂಡಿತ ಕಳ್ಸ್ಕೊಡೋಣ ಸರ್.
ತುಂಬ ಧನ್ಯವಾದಗಳು.